ಅಂದರೆ ಈಗ ಒಬ್ಬ ಸಿಕ್ ಪೇಷಂಟ್ ಡಾಕ್ಟರ್ ಹತ್ರ ಬಂದಾಗ ಡಾಕ್ಟರ್ ಅವರಿಗೆ ಟ್ಯಾಬ್ಲೆಟ್ ಕೊಡ್ತಾರೆ, ಬಟ್ ಡಾಕ್ಟರ್ಗೆ ಆ ರೋಗ ಬಂದುಬಿಟ್ರೆ ಅನ್ನೋ ಪ್ರಶ್ನೆ ತುಂಬ ಸಿಂಪಲ್.
ನಾನು ಡೈಲಿ ಚಕ್ರಗಳಿಗೆ ಎನರ್ಜಿಯನ್ನು ಕೊಟ್ಕೊಳ್ಳೋದ್ರಿಂದ ಯಾವಾಗೂ ನಾನು ಪಾಸಿಟಿವ್ ಆಗಿರ್ತೀನಿ, ನನ್ನ ಹೊರ ಸ್ಟ್ರಾಂಗ್ ಇರುತ್ತೆ.
ಆ negative energy ತುಂಬ ಸ್ಟ್ರಾಂಗ್ ಇದೆ ಅಥವಾ ತುಂಬ ವೀಕ್ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತಾ ಅದು? ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮೊಂದಿಗಿದ್ದಾರೆ reiki ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಡಾಕ್ಟರ್ ಭರಣಿ ರಾಜು ಅವರು. ಮೇಡಮ್ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ನಾವು ಡಾಕ್ಟರ್ ಭರಣಿ ರಾಜು ಅವರ ಜೊತೆಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ದೀವಿ. ಆದರೆ ಒಂದು ತುಂಬ ವಿಶೇಷವಾದ ಪ್ರಶ್ನೆ ಬಂದಿದೆ ಕಮೆಂಟಲ್ಲಿ. ಆ ಪ್ರಶ್ನೆನ ನಾನು ಡಾಕ್ಟರ್ಗೆ ಕೇಳ್ತಾ ಇದ್ದೀನಿ, ಭರಣಿ ರಾಜು ಅವ್ರಿಗೆ ಕೇಳ್ತಾ ಇದ್ದೀನಿ. ಅದೇನೆಂದರೆ, ಈಗ negative energy ಇಂದ ಅದು ಬಳಲ್ತಾ ಇರೋರು, ಅದರಿಂದ ತೊಂದರೆಗೀಡಾಗಿರೋರು, ಅದರಿಂದ ಅಫೆಕ್ಟ್ ಆಗಿರೋರು ತುಂಬ ಜನ ನಿಮ್ಮ ಹತ್ರ ಬರ್ತಾರೆ. ಸೊ ಆ ಒಂದು negative energy ನಿಮ್ಮ ಮೇಲೆ ಪ್ರಭಾವ ಬೀರಲ್ವಾ? ಅಂದರೆ ಈಗ ಒಬ್ಬ ಸಿಕ್ ಪೇಷಂಟ್ ಡಾಕ್ಟರ್ ಹತ್ರ ಬಂದಾಗ ಡಾಕ್ಟರ್ ಅವರಿಗೆ ಟ್ಯಾಬ್ಲೆಟ್ ಕೊಡ್ತಾರೆ, ಬಟ್ ಡಾಕ್ಟರ್ಗೆ ಆ ರೋಗ ಬಂದುಬಿಟ್ರೆ ಅನ್ನೋ ಪ್ರಶ್ನೆ ತುಂಬ ಸಿಂಪಲ್, ತುಂಬ ಕರೆಕ್ಟಾಗಿರೋ ಪ್ರಶ್ನೆ ಇದೆ.
ಹೌದು ಹೌದು ಹೌದು
ಹೀಗಾಗಿ ಡಾಕ್ಟರ್ಗಳು ಗ್ಲೌಸ್ ಹಾಕೋತಾರೆ, ಮುಖಕ್ಕೆ ಮಾಸ್ಕ್ ಹಾಕೋತಾರೆ, ಅದೆಲ್ಲ ಮಾಡ್ತಾರೆ ಈಗಿನ ಕಾಲದಲ್ಲಿ. ಮುಂಚೆ ಏನೂ ಮಾಡ್ತಾ ಇರಲಿಲ್ಲ. ಅಬ್ಸರ್ವ್ ಮಾಡಿದ್ರೆ ಮೇಡಮ್ ನೀವು, ಮುಂಚೆ ಡಾಕ್ಟರ್ಗಳು ಏನೂ ಹಾಕೋತಾ ಇರಲಿಲ್ಲ, ಬಂದು ಪಕ್ಕದಲ್ಲೇ ಕೂತ್ಕೊಳ್ತಿದ್ರು, ನೋಡ್ತಿದ್ರು, ಅವ್ರಿಗೆ ಏನೂ ಆಗ್ತಾನೆ ಇರಲಿಲ್ಲ.
ಹೌದು ಸರ್, ಏನು ಮಾಡ್ತಾ ಇರಲಿಲ್ಲ.
ಈಗ ಡಾಕ್ಟರ್ಗಳು ಸೆನ್ಸಿಟಿವ್ ಆಗಿದ್ದಾರೆ ಅನ್ಸುತ್ತೆ, ಆ ಥರ ಎಲ್ಲ ಹಾಕೋತಾರೆ. ಬಟ್ ಇಮ್ಯುನಿಟಿ ಪವರ್ ಕಡಿಮೆ ಆಗಿದೆ.
ಇಮ್ಯುನಿಟಿ ಪವರ್ ಕಮ್ಮಿ ಆಗಿದೆ,
ಬಟ್ ಅದು ದೈಹಿಕವಾಗಿ ಒಳಗಡೆ ಹೋಗುವಂಥದ್ದು ಬ್ಯಾಕ್ಟೀರಿಯಾಗಳು. ಬಟ್ negative energy ಅನ್ನೋದು ನೀವು ಮಾಸ್ಕ್ ಹಾಕೊಂಡ್ರು ನಿಮಗೆ ಅದು ಎಫೆಕ್ಟ್ ಮಾಡೋದಿದ್ರೆ ಮಾಡೇ ಮಾಡುತ್ತೆ ಅಂತ ಅನ್ಸುತ್ತೆ.
ಮಾಡೇ ಮಾಡುತ್ತೆ.
ಸೊ ಅದನ್ನು ಹೆಂಗೆ ನೀವು?
ಅಂದರೆ ಸರ್, ಇಲ್ಲಿ ಮೊಟ್ಟ ಮೊದಲನಾಗಿ ನಾನು ಮೊದಲಿಂದ ಹೇಳ್ತಾ ಇರೋದು ಅದನ್ನೇ. ಈಗ ನಂದು ಇದು 15ನೇ ವರ್ಷಕ್ಕೆ ಕಾಲಿಟ್ಟಿದೆ. ಈಗಲೂ ಸಹ ನಾನು ಚಕ್ರಗಳನ್ನು ಆ್ಯಕ್ಟಿವ್ ಮಾಡ್ಕೊತೀನಿ. ಪ್ರತಿದಿನ ನನ್ನ ಚಕ್ರಗಳಿಗೆ reiki ಶಕ್ತಿಯನ್ನು ನಾನು ಕೊಟ್ಟೇ ಕೊಡ್ತೀನಿ. ಅದು ಹೇಗೆ, ಕಾರ್ ಡ್ರೈವಿಂಗ್ ನಾನು ಮಾಡ್ಕೊಂಡು ಹೋಗ್ತಾ ಹೋಗ್ತಾ ನನ್ನ 8 ಚಕ್ರಗಳನ್ನು ನಾನು ಆ್ಯಕ್ಟಿವ್ ಮಾಡ್ಕೊತೀನಿ. ಸರಿ, ನನ್ನ ಸೆಂಟರ್ಗೆ ಹೋಗಿ ನನ್ನ ಸೆಂಟರ್ ಕೆಲಸ ಮುಗಿಸ್ಕೊಂಡು ಮತ್ತೆ ವಾಪಸ್ ಡ್ರೈವಿಂಗ್ ಮಾಡ್ಕೊಂಬರ್ಬೇಕಾದ್ರೆ ಆರಾಮಾಗಿ ಪಿರಮಿಡ್ ಡೀಲಿಂಗನ್ನು ನಾನು ಮಾಡ್ಕೊತೀನಿ. ಇನ್ನು ಮನೆಗೆ ಹೋದ್ಮೇಲೆ ಈಗ ಏನೋ ಒಂದು 4-5 ನಿಮಿಷ ಸಪೋಸ್ ಕುತ್ಕೊತೀವಿ ಅಂದ್ಕೊಳ್ಳಿ, ಆಗ ನಾನು ಅಕುಂಚನ ವಿಧಾನದಲ್ಲಿ ಹಣಕಾಸಿನ ಸಮಸ್ಯೆಗಳಿಗೆ ಮತ್ತು ನನ್ನ ಸೆಂಟರ್ ಬಗ್ಗೆ ಮತ್ತು ನನ್ನ ಹತ್ರ ಬಂದಿರೋರಿಗೆ ಒಂದು ಒಳ್ಳೆಯ ಆರೋಗ್ಯ ಸಿಗಲಿ ಅಂತ ಈ ಥರ ಅಕುಂಚನ ವಿಧಾನ 4-5 ರೀತಿ ಮಾಡ್ಕೊಳ್ತಾ ಇರ್ತೀನಿ. ನಾನು ಡೈಲಿ ಪಿರಮಿಡ್ healing ಮಾಡ್ಕೊಳ್ಳೋದ್ರಿಂದ ಮತ್ತು ನಾನು ಡೈಲಿ ಚಕ್ರಗಳಿಗೆ ಎನರ್ಜಿಯನ್ನು ಕೊಟ್ಕೊಳ್ಳೋದ್ರಿಂದ ಯಾವಾಗೂ ನಾನು ಪಾಸಿಟಿವ್ ಆಗಿರ್ತೀನಿ, ನನ್ನ ಹೊರ ಸ್ಟ್ರಾಂಗ್ ಇರುತ್ತೆ ಒಂದು. ಎರಡನೇದಾಗಿ ನಾನು ಪ್ರತಿದಿನ ಪಿರಮಿಡ್ ಹೀಲಿಂಗನ್ನು ಮಾಡ್ಕೊಳ್ತೀನಿ. ಪ್ರತಿದಿನ ಪಿರಮಿಡ್ ಹೀಲಿಂಗನ್ನು ಮಾಡ್ಕೊಂಡಾಗ ಏನಾಗುತ್ತಂದರೆ ನಮಗೆ ಪ್ರತಿ ಕ್ಷಣ ಅದು ಸೇಫ್ಟಿ ಇರುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ
ಯಾವುದೇ ಪ್ರೇತಾತ್ಮ ಶಕ್ತಿ ಬಂದರೂ ನಮಗೆ ಸೇರೋದಿಲ್ಲ, ಯಾವುದೇ ಒಂದು ಬೇರೆ ಥರ ನೆಗೆಟಿವ್ಸ್ ಎನರ್ಜಿ ಬಂದರೂ ನನಗದು ಸೇರೋದಿಲ್ಲ. ನಾನು ಯಾವಾಗಲೂ ಪ್ರೊಟೆಕ್ಷನಲ್ಲೇ ನಾನಿರ್ತೀನಿ. ಈ ರೀತಿ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಬೇರೆಯವ್ರದ್ದು ನನಗೇನೋ ಬಂದು ಸೇರೋದಿಲ್ಲ.
Okay okay.
ಅದರಿಂದ ನಾನು ಸೇಫ್
ಸೊ ಆ ಸೇಫ್ಟಿಗೆ ಏನು ಬೇಕೋ ಅದು ನೀವು ಮಾಡ್ಕೊಳ್ತಾನೆ ಇರ್ತೀರ, ಪ್ರತಿದಿನ ಮಾಡ್ತಾನೆ ಇರ್ತೀರ.
ಮಾಡ್ಕೊಳ್ತಾನೆ ಇರ್ತೀವಿ ನಾವು.
ಆದರೆ ಕೆಲವೊಂದು ಕೇಸ್ಗಳು ಈ ಥರ ಬಂದಾಗ ನಿಮಗೆ negative energy, ಈಗ ನಾವು ನೋಡಿರೋದೆಲ್ಲ ಈ ಥರದ ಸಿನಿಮಾಗಳಲ್ಲಿ ನೋಡಿದ್ದೀವಿ ಕೆಲವೊಂದೆಲ್ಲ, ನಾವು ಯಾಕಂದ್ರೆ ನಾವು ರಿಯಲ್ ಲೈಫಲ್ಲಿ ನೋಡಿಲ್ಲ, ಹಿಂಗಾಗಿ ನಮಗದು ಯಾವ ಥರ ಇರ್ತಾರೆ ಅನ್ನೋದು ಗೊತ್ತಿಲ್ಲ. negative energy ವ್ಯಕ್ತಿ ಬಂದಾಗ ಆ negative energy ತುಂಬ ಸ್ಟ್ರಾಂಗ್ ಇದೆ ಅಥವಾ ತುಂಬ ವೀಕ್ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತಾ? ಅದು ಅದು ಅಲ್ಲಿ ನೀವೇನಾದ್ರು ಪ್ರಿಕಾಷನ್ಸ್ ತೊಗೋತೀರಾ?
ಆವಾಗ ಅಂತ ನಾವೇನು ತೊಗೊಳ್ಳೋ ಸರ್, ನಾವು 24 ಅವರ್ ಅದರಲ್ಲೇ ಇರ್ತೀವಿ. ನಾವು 24 ಅವರ್ ಅದರಲ್ಲೇ ಇರ್ತೀವಿ.
ಅದರಲ್ಲೇ ಇರ್ತೀರಾ ನೀವು? ಹ್ಞೂ ಹ್ಞೂ.
ಈಗ ಇವಾಗ ಸುಮಾರು ಜನ ಕೇಳ್ತಾರೆ, ಮೇಡಮ್ ನಾನು 1-2 ತಿಂಗಳಾಯ್ತು reiki ಕಲ್ತ್ಕೊಂಡೋಗಿ, ಇನ್ನು ಎಷ್ಟು ದಿನ ಮಾಡ್ಬೇಕು ಮೇಡಮ್ ಅಂತ ನನಗೆ ಫೋನ್ ಮಾಡಿ ಕೇಳ್ತಾ ಇರ್ತಾರೆ. ಇದು ಏನಾದರೂ ನಿಮಗೆ ಬೆಳಗ್ಗೆ 5 ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿಕೊಂಡು ಒದ್ದೆ ಬತ್ತಿಯಲ್ಲಿ ಕುತ್ಕೊಂಡು ಮನೆ ಮುಂದೆ ಕುತ್ಕೊಂಡು ಮಾಡಬೇಕು ಅಂತಿದೆಯಾ, ಇಲ್ಲ ಸಾಯಂಕಾಲ ಸೂರ್ಯ ಮುಳುಗಿದ ಮೇಲೆ ಮಾಡಬೇಕಂತಿದೆಯಾ, ಇಲ್ಲ ನಾನ್ ವೆಜ್ ತಿನ್ನಬಾರ್ದು ಅಂತ ಇದೆಯಾ, ಅಥವಾ ಇಂಥ ಟೈಮಲ್ಲೇ ಮಾಡ್ಬೇಕಂತಿದೆಯಾ, ಅಥವಾ ಉಪವಾಸ ಇರಬೇಕಂತಿದೆಯಾ?
ಓಕೆ
ಏನೂ ಇಲ್ಲ. 24 ಅವರಲ್ಲಿ ಯಾವಾಗ ನಿಮಗೊಂದು 10 ನಿಮಿಷ ಟೈಮ್ ಸಿಗುತ್ತೋ ಆಗ ಮಾಡ್ಕೊಳ್ಳೋವಂಥದ್ದು. ನಾನು ಇಷ್ಟು ಬ್ಯುಸಿ ಶೆಡ್ಯೂಲಲ್ಲೂ ಸಹ ನಾನು ರೇಖಿಯನ್ನು ತಪ್ಪಿಸೋದಿಲ್ಲ. ನಾನು ಯಾವಾಗಲೂ ರೇಖಿಯನ್ನು ನಾನು ಮಾಡ್ಕೊಳ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ಪೇಷಂಟು ವೀಕ್ ಇರಲಿ, ಅವನಿಗೆ ಯಾವುದೇ negative energy ಅಂತ ಇರಲಿ, reiki ಕಲ್ತ್ಕೊಂಡು ಹೋದವರು ಅಷ್ಟೇ ಬೇರೆಯವ್ರನ್ನ ಟಚ್ ಮಾಡಿ healing ಮಾಡೋದನ್ನು ನಾನು ಹೇಳ್ಕೊಡೋದಿಲ್ಲ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ.
ಯಾಕೆಂದರೆ ಇದು ಸುಮಾರು ಜನ ಟಚ್ ಹೀಲಿಂಗೇ ಹೇಳ್ಕೊಟ್ಟಿರ್ತಾರೆ, ಬಟ್ ನಾನು ಅದನ್ನು ಹೇಳ್ಕೊಡೋದಿಲ್ಲ. ಯಾಕೆಂದರೆ ನಾನು ಮಾಡೋದಿಲ್ಲ, ನಾನು ಕ್ಲಾಸಲ್ಲಿ ಅದನ್ನು ಹೇಳ್ಕೊಡೋದು ಇಲ್ಲ.
ನೀವು ಅದನ್ನು ಮಾಡೋದಿಲ್ಲ. ಓಕೆ, ಏನು ಹಂಗಂದ್ರೆ ಆ್ಯಕ್ಚುಲಿ ಟಚ್ healing?
ಟಚ್ healing ಅಂದರೆ ಬೇರೆಯವ್ರನ್ನ ಮುಟ್ಕೊಂಡು reiki ಶಕ್ತಿಯನ್ನು ಕೊಡೋದು.
ಹ್ಞೂ ಹ್ಞೂ.
ಆಗ ಏನಾಗುತ್ತೆ ಅಂದರೆ ನಮ್ಮಲ್ಲಿ ನೆಗೆಟಿವ್ ಪವರು ಏನಾದ್ರೂ ಅವರಲ್ಲಿ ನೆಗೆಟಿವ್ ಪವರ್ ಜಾಸ್ತಿ ಇದ್ದು ನಮ್ಮಲ್ಲಿ ನೆಗೆಟಿವ್ ಪವರ್ ಪಾಸಿಟಿವ್ ಪವರ್ ಕಮ್ಮಿ ಇದ್ದಾಗ ಅಲ್ಲಿಂದ ಇಲ್ಲಿಗೆ ಶಕ್ತಿ ಬರೋದು ವಾಪಸ್ಸು ನಮಗೆ ಬರೋ ಮೂಮೆಂಟ್ಸ್ ಇರುತ್ತೆ. ಇಲ್ಲಿ ತುಂಬ ಜನ ಕ್ಲೈಂಟ್ಸ್ ಕಲ್ತ್ಕೊಂಡು ಹೋಗ್ತಾರೆ, ಈಗ ನನ್ನ ಗಂಡನ ಕಾಯಿಲೆ, ನನ್ನ ಮಗು ಕಾಯಿಲೆ ಅಂತ ಕಲ್ತ್ಕೊಂಡು ಹೋಗ್ತಾರೆ ಅಂತ ಇಟ್ಕೊಳ್ಳಿ. ಅವ್ರು ಏನಾದರೂ ಅವ್ರನ್ನ ಮುಟ್ಟಿ ಮಾಡಿದ್ದಾರೆ ಅಂದರೆ ಇವ್ರಿಗೂ ಸಹ ಸಮಸ್ಯೆ ಆಗುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ.
ನೋಡಿ, ರೀಸೆಂಟಾಗಿ ಒಬ್ಬರು ಬಂದಿದ್ದರು, ಅವರು ಈಗ ರೇಖಿಯನ್ನು ಕಲ್ತಿದ್ದಾರೆ, ಮಗಳಿಗೆ ಪ್ರಾಬ್ಲಮ್ಮು, ಮಗಳಿಗೆ ಮುಟ್ಟಿ reiki ಮಾಡಿದ್ದಕ್ಕೆ 20 ದಿನಕ್ಕೆಲ್ಲ ಅವ್ರಿಗೂ ಪ್ರಾಬ್ಲಮ್ ಸ್ಟಾರ್ಟ್ ಆಗಿ ಕೊನೆಗೆ ರೇಖಿಯನ್ನೇ ಸ್ಟಾಪ್ ಮಾಡಿದ್ರು ಅವರು. ಆ ರೀತಿ ಇರುತ್ತೆ, ರಿವರ್ಸ್ ಆಗೋದಿರುತ್ತೆ. ಆಮೇಲೆ ತುಂಬ ಜನಕ್ಕೆ ಇರೋಂತಹ ಕ್ವಶನ್ಸ್ ಏನು ಅಂದರೆ, ತುಂಬ ಜನ ಸೆಂಟರ್ಸಲ್ಲಿ ಹೇಳಿರೋದೇನೆಂದರೆ, ನೀವು ಫಸ್ಟ್ ಕಲ್ತ್ಕೊಂಡು 3-4 ತಿಂಗಳು ಆದಮೇಲೆ ಆಮೇಲೆ ನೀವು ಬೇರೆಯವರಿಗೆ ರೇಖಿಯನ್ನು ಮಾಡಬೇಕು ಅಂತ ತುಂಬ ಜನಕ್ಕೆ ಅದೇ ಥರ ಸಜೆಷನ್ ಕೊಡ್ತಾಯಿದ್ದಾರೆ. ಈಗ ನನ್ನ ಹತ್ರ ಬರೋರು ಹೇಗಿರುತ್ತೆ ಅಂದರೆ, ಯಾರು ನಿಧಾನ ಟೈಮ್ ಪಾಸ್ ಕಲ್ತ್ಕೊಳ್ಳೋಂಥವ್ರು ಯಾರೂ ಬರೋದಿಲ್ಲ. ನನ್ನ ಹತ್ರ ಬರೋರು ನನ್ನ ಗಂಡನ ಪ್ರಾಬ್ಲಮ್ ಇದೆ, ನನ್ನ ಮಗುಗೆ ಪ್ರಾಬ್ಲಮ್ ಇದೆ ಅಂತ ಬರ್ತಾರೆ.
ಕರೆಕ್ಟ್.
ಆ ಟೈಮಲ್ಲಿ ನಾನು ನೀನು ಕಲ್ತ್ಕೊಂಡು 3 ತಿಂಗಳು ಫಸ್ಟು ನೀನು ಇದು ಮಾಡ್ಕೋ, ಆಮೇಲೆ ನಿನ್ನ ಮಗುಗೆ ಮಾಡು ಅಂದರೆ
ಕಲ್ಕೊಳ್ಳೋದೇ ಇಲ್ಲ ಅವರು.
ಹೇಗಾಗುತ್ತದು ಅಲ್ವಾ? ಅದಕ್ಕೆ ನಾವಿಲ್ಲಿ ಏನು ಮಾಡಿರ್ತೀವಿ ಅಂತಂದರೆ, ನಾನು ಮಾಡಿರೋದಲ್ಲ ಇದು, ಆ್ಯಕ್ಚುಲಿ ಏನಿದೆ ಅಂದರೆ, ರೇಖೆಯನ್ನು ಒಬ್ಬ ವ್ಯಕ್ತಿಗೆ ನಾವು ಮಾಡಬೇಕಾದ್ರೆ ನಮ್ಮಲ್ಲಿರೋ ಶಕ್ತಿ ಏನು ಅವ್ರಿಗೆ ನಾವು ಕೊಡೋದಿಲ್ಲ. ನಾವು ಸಿಂಬಲ್ ಹಾಕ್ತೀವಿ, ಪ್ರಕೃತಿಯಿಂದ ತೆಗೆದು ಯೂನಿವರ್ಸಲಿಂದ ತೆಗೆದು ನಾವು ಕೊಡ್ತೀವಿ ಹೊರತು ನಮ್ಮಲ್ಲಿರೋ ಶಕ್ತಿ ನಾವು ಕೊಡೋಂಗಿದ್ರೆ ನಾವು ಯೋಚನೆ ಮಾಡಬೇಕು. ಅಯ್ಯೋ ನಾನು ರೇಖೆ ಮಾಡ್ಕೊಳ್ದೆ ಹೇಗೆ ನಾವು ಅವ್ರಿಗೆ, ಬಟ್ ನಾವು ಅವ್ರಿಗೂ ಹೇಳ್ತೀವಿ, ನೀವು ಚೆನ್ನಾಗಿ ಚಕ್ರಗಳಿಗೆ, ನಾವು ಫಸ್ಟ್ ಹೇಳೋದು ಹೇಳಿರ್ತೀವಿ, ನೀವು ಚೆನ್ನಾಗಿ ಚಕ್ರಗಳಿಗೆ ರೇಖೆ ಶಕ್ತಿ ಕೊಟ್ಕೊಳ್ಳಿ, ನೀವು ಪಿರಮಿಡ್ ಹೀಲಿಂಗನ್ನು ಮಾಡ್ಕೊಳ್ಳಿ, ಹೇಳೋ ಮಾತು ನಾವು ಹೇಳಿರ್ತೀವಿ, ಇಲ್ಲ ಅಂತಿಲ್ಲ. ಯಾಕೆಂದರೆ ಅವರಲ್ಲೂ ಸಹ ಶಕ್ತಿ ರೈಸ್ ಆಗಲಿ, ಅವ್ರಿಗೂ ಸಹ ಒಳ್ಳೇದಾಗಲಿ ಅಂತ ಹೇಳಿರ್ತೀವಿ. ಆದರೆ ನೀನು ಮಾಡಿಕೊಂಡೆ ಇನ್ನೊಬ್ರಿಗೆ ಮಾಡಬೇಕು ಅನ್ನೋ ರೂಲ್ಸ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನೀನು ಮಾಡಿಕೊಂಡೇ ಇನ್ನೊಬ್ರು ಮಾಡಬೇಕು, ನಿನ್ನಲ್ಲಿ ಶಕ್ತಿ ತುಂಬಿದ ಮೇಲೇ ಇನ್ನೊಬ್ರು ಶಕ್ತಿ ಕೊಡಬೇಕಂತ ಇಲ್ಲ. ಯಾಕಂದರೆ ನಾವೇ ನಮ್ಮಲ್ಲಿರೋ ಶಕ್ತಿಯನ್ನು ನಾವು ತೆಗೆದು ಕೊಡೋದಿಲ್ಲ.
ಕೊಡ್ತಾ ಇಲ್ಲ.
ಇಲ್ಲಿ ಯೂನಿವರ್ಸಲಿಂದ ತೆಗಿತೀವಿ, ನಾವಿಲ್ಲಿ ಕೊಡ್ತೀವಿ.
ಹ್ಞೂ
ನಮಗೂ ಅದಕ್ಕೂ ಸಂಬಂಧ ಏನಿದೆ? ನಾವು ಇನ್ನೊಬ್ರಿಗೆ ಕೊಟ್ಟರು ಸಹ ಈ ರೇಖೆ ಶಕ್ತಿ ಏನು ಮಾಡುತ್ತೆ, ನಮಗೆ ಬಂದು ಅವ್ರಿಗೆ ಪಾಸ್ ಆಗೋದ್ರಿಂದ ನಮಗಿನ್ನೂ ನಮಗೂ ಶಕ್ತಿ ಕನೆಕ್ಟ್ ಆಗ್ತಾ ಇರುತ್ತೆ, ಅದು ನಮಗೂ ಎನರ್ಜಿ ಕನೆಕ್ಟ್ ಆಗ್ತಾ ಇರುತ್ತೆ ಅದು. ಆದ್ದರಿಂದ ಇದು ಆ ಥರ ಏನು ಪಾಲನೆ ಮಾಡೋ ಅವಶ್ಯಕತೆ ಇಲ್ಲ. ರೇಖೆ ಕಲ್ತ್ಕೊತೀರಾ, ನಿಮ್ಮ ಮನೇಲಿ ಬೇರೆ ಯಾರಿಗೋಸ್ಕರ ಕಲಿತೀರಾ, ಆ ಕ್ಷಣದಿಂದನೇ ಮಾಡ್ಬೋದು, ಅದರಲ್ಲೇನು ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಸೊ ಇದು negative energy ಬಗ್ಗೆ ನಾವು ಮಾತಾಡಿದ್ವಿ. ಯಾಕೆಂದರೆ ಭಾಳಷ್ಟು ಜನರಿಗೆ ಈ ಥರದೊಂದು ಇರುತ್ತೆ, ಅಂದರೆ ಈ ಥರದೊಂದು ಅನುಮಾನ ಇರೋ ಸಾಧ್ಯತೆ ಇದೆ. ಆಮೇಲೆ ನನ್ನ ಇನ್ನೊಂದು ಪ್ರಶ್ನೆಗೆ ನೀವು ಉತ್ತರ ಕೊಟ್ಟರೆ ಅಂದರೆ ನಿಮ್ಮ ಎನರ್ಜಿ ಕೂಡ ಡ್ರೈನ್ ಆಗಲ್ಲ, ಅದು ಭಾಳ ಇಂಪಾರ್ಟೆಂಟ್, ಇನ್ನೂ ಗೇನ್ ಆಗುತ್ತೆ ಅಂತ ಹೇಳಿದರೆ.
ಹೌದು, ಇನ್ನು ಗೈನ್ ಆಗುತ್ತೆ,
ಯಾಕೆಂದರೆ ಭಾಳಷ್ಟು ಜನ ನಾವು ನೋಡ್ದಂಗೆ ಆ ಥರ ಏನೋ ಒಂದು ಮಾಡಿದಾಗ ಈ ಥರದ್ದೊಂದು ನಮ್ಮ ಇದರಲ್ಲಿ ನಮ್ಮ ಪರಂಪರೆಯಲ್ಲಿ ನೋಡಿದಾಗ, ಮತ್ತು ಈಗ ಫಾರ್ ಎಕ್ಸಾಂಪಲ್ ಈಗ ನಮ್ಮ ಋಷಿಗಳು ತಮ್ಮ ತಪಸ್ಸಿನ ಶಕ್ತಿಯಿಂದ ಏನೋ ಒಂದು ಕ್ರಿಯೇಟ್ ಮಾಡಿದಾಗ ಅಥವಾ ಏನೋ ಒಂದು ವರದಾನ ಕೊಟ್ಟಾಗ ಅವ್ರ ಶಕ್ತಿ ಕಡಿಮೆ ಆಗಿ ಮತ್ತೆ ಅವರು ವಾಪಸ್ ತಪಸ್ಸಿಗೆ ಹೋಗ್ತಿದ್ರು ಅಂತ ನಾವು ಹೋಗ್ತಾರೆ ಅಂತೇಳಿ ನಾವು ಓದಿದ್ದೀವಿ.
ಹೋಗ್ತಾರೆ.
ಇದು ಯಾಕೆಂದರೆ ಅದೊಂದು ಬಂಡವಾಳ ಇದ್ದಂಗೆ, ಅದು ನೀವು ಗಳಿಸಿರ್ತೀರ, ಅದನ್ನು ಖರ್ಚು ಮಾಡಿದ್ರೆ ಅದು ಕಡಿಮೆ ಆಗುತ್ತೆ, ಮತ್ತೆ ನೀವು ಗಳಿಸ್ಕೋಬೇಕು. ಬಟ್ ಇಲ್ಲಿ ಆ ಥರ ಇಲ್ಲ.
ಇಲ್ಲ, ಆ ಥರ ಇಲ್ಲ. ಇಲ್ಲಿ ಫ್ರೀಯಾಗಿ ಎಷ್ಟು ಬೇಕೋ ಅಷ್ಟಿದೆ, ನೀವು ಎಷ್ಟು ಮಾಡಿದ್ರೂ ಅಷ್ಟು ಸಿಗುತ್ತೆ ಇಲ್ಲಿ. ಇದಕ್ಕೆ ನಾವು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ದಿನಕ್ಕೆ ನಾವು 100 ಜನಕ್ಕೆ ಹೀಲ್ ಮಾಡಿದ್ರು ಸಹ ಅಷ್ಟು ಶಕ್ತಿ ಅಲ್ಲಿದೆ. ನೀವು 100 ಜನಕ್ಕೆ ಹೀಲ್ ಮಾಡಿದಷ್ಟು ಪ್ರತಿಯೊಬ್ಬರಿಗೆ ಹೀಲ್ ಮಾಡೋವಾಗೂ ಆ ಶಕ್ತಿ ನಿಮಗೆ ಬಂದೇ ಮುಂದಕ್ಕೆ ಹೋಗೋದು, ಇನ್ನೂ ಒಳ್ಳೇದಾಗುತ್ತೆ ಹೊರತು ಇನ್ನೂ ಶಕ್ತಿ ಜಾಸ್ತಿ ಆಗೋದು ಯಾವುದೇ ಕಾರಣಕ್ಕೂ ಕಮ್ಮಿ ಆಗೋದಿಲ್ಲ.
ಸೊ ಇದು ಭಾಳ ಒಳ್ಳೆ ಪ್ರಶ್ನೆ ಕೇಳಿದರು. ನೆಗೆಟಿವ್ ಎನರ್ಜಿನ ನೀವು ರಿಮೂವ್ ಮಾಡುವಾಗ ನಿಮಗೆ ಎಫೆಕ್ಟ್ ಆಗಲ್ವಾ ಅನ್ನೋ ಪ್ರಶ್ನೆ ಕೇಳಿದರು. ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಮೇಡಮ್, ತುಂಬ thanks ನಿಮಗೆ ಈ ವಿಚಾರ ನಮ್ಮ ಜೊತೆ ಶೇರ್ ಮಾಡ್ಕೊಂಡದಕ್ಕೆ.
ನಮಸ್ಕಾರ ಸರ್.
ಸೊ ಸ್ನೇಹಿತರೆ, reiki ಬಗ್ಗೆ ಅಥವಾ ಹಿಪ್ನಾಟಿಸಮ್ ಬಗ್ಗೆ ಕುರಿತಾಗಿ ಸಮಸ್ಯೆ ಕುರಿತಾಗಿ ಪ್ರಶ್ನೆಗಳಿದ್ರು ಕೂಡ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ದಿನಗಳಲ್ಲಿ ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ಬೋದು, ಉತ್ತರ ಕಂಡುಕೊಳ್ಬಹುದು ಅಂತ ಹೇಳ್ತೀನಿ. ಜೊತೆಗೆ ಏನಾದರೂ ಸಮಸ್ಯೆ ಇದ್ದು ನೀವು ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕು ಅಂತಂದರೆ ನೀವು ಡಾಕ್ಟರ್ ಭರಣಿ ರಾಜು ಅವ್ರನ್ನ ಸಂಪರ್ಕಿಸಿ. ಅವ್ರ ಫೋನ್ ನಂಬರ್ ನಮ್ಮ ಸ್ಕ್ರೀನ್ ಮೇಲೂ ಇದೆ ಮತ್ತು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇದೆ, ಅದನ್ನು ನೀವು ಸಂಪರ್ಕಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.